Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಇನ್ನು ಸಿಕ್ಸ್ ಓ ಕ್ಲಾಕ್ನು ಆಗಿಲ್ಲ, ಫೈವ್ ಫಿಫ್ಟಿ ಆಗೈತಿ.
ನಾವೇನ್ ರೆಡಿ ನೋಡಿದ್ರ ನೋಡ್ರ ಅದು ಗೊತ್ತಾಗ್ತದೆ.
ಸೊ ಈಗ ಎಲ್ಲರೂ ರೆಡಿ ಆಗಿವಿ. ಸೊ ನೋಡ್ತಾ ಇರ್ಬೋದು, ಅನ್ವಿತನು ರೆಡಿ ಆಗಿಲ್ಲ. ಸಿಂಪಲ್ ಆಗಿ ಎಲ್ಲರೂ ಸಿಂಪಲ್ ಔಟ್ಫಿಟ್ ಹಾಕೊಂಡಿವಿ. ಅರ್ವಿ
ಔಟಿಂಗ್
ಬಾರೋ.
ಔಟಿಂಗ್ ಹೊಂಟೇವ್ರು.
ಸೊ ಅರವಿಂದ್ ಅಂತೂ ನೋಡ್ರಿ ಟ್ರೋಲಿ ಬ್ಯಾಗ್ನ ಜಗ್ಕೊಂಡ್ ಬರಾಕಂತಾನ. ನೋಡ್ರಿ ಚಪ್ಪಲ್ ನೋಡ್ರಿ, ಟೈಮ್ ಆಗೈತಿ.
ನೇಡ್ರಿ.
ಸೊ ಈಗ ಸಿಕ್ಸ್ ಓ ಕ್ಲಾಕಿಗೆ ಬಸ್ ಐತಿ. ಎಲ್ಲಿ ಹೊಂಟೇವಿ ಏನು ಅಂತ ಹೇಳಿ ಗೊತ್ತಾಗ್ಬೇಕು ಅಂತಂದ್ರ ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್
ನಿಮ್ಮ ಮಮ್ಮಿ ಕೊಡು. ನೀನು ಹೋಗಂದಾಳ ಇಲ್ಲ ಇಲ್ಲ.
ಹಾ, ಏನು
ಮಾಡ್ರಿ, ಸಪೋರ್ಟ್ ಮಾಡ್ರಿ. ಸೊ ಈಗ ಇಲ್ಲಿ ಹಸ್ಬೆಂಡ್ ರೆಡಿ ಆಗ್ಯಾರ ನಮ್ಮನ್ನ ಡ್ರಾಪ್ ಮಾಡಿ ಬರಾಕ. ಕೊಡು ಅಂತ ರೊಕ್ಕ
ಕೊಡು ಕೊಡು ಕೊಡು.
ಎಷ್ಟದ ಅನ್ವಿತ?
ಥೌಸಂಡ್.
ಹ್ಮ್ ಶಿವಕ್ಕು ಬಡ ಬಡ.
ಯಾಕ?
ಸೊ ಬರೀ ಹೋಗಿ ಬರೋಣ ಅಂತ. ಮಕ್ಕಳು ಆಲ್ರೆಡಿ ಕೆಳಗೆ ಹೋದ್ರು, ಗಾಡಿನ ಚಲೋ ಆಗೈತಿ. ಫೋನ್ ಅದು ಅಡುಗೆ ಆಡಕಂತೈತಿ. ಓಕೆ, ಈಗ ಎಲ್ಲರೂ ಬೈಕ್ ಮ್ಯಾಗ ಹೊಂಟೇವ್ ನೋಡ್ರಿ. ದುರ್ಗಾದೇವಿ ದೇವಸ್ಥಾನದ ಮುಂದದೇವಿ. ಸೊ ನೋಡ್ತಾ ಇರ್ಬೋದು ಮಿಲಿಟರಿ ದುರ್ಗಾದೇವಿ ಟೆಂಪಲ್. ಈ ರೂಟ್ನಾಗ ಏನಾದ್ರು ಹೋದ್ವಿ ಅಂತಂದ್ರೆ ಇಲ್ಲಿಂದನ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಮುಂದೆ ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ನಾವು ಬಸ್ ಸ್ಟಾಪ್ಗೆ ಬರೋಷ್ಟೊತ್ತಿಗೆ ಬಸ್ ಆಲ್ರೆಡಿ ಬಂದು ನಿಂತಿತ್ತು, ಸೀಟುನು ಎಲ್ಲ ಖಾಲಿ ಇದ್ದು. ಸೊ ನೋಡ್ತಾ ಇರ್ಬೋದು, ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆಲ್ಲ ಹೋಗ್ತೀವಿ ಅಂತಂದ್ರೆ ಸೀಟ್ ಖಾಲಿನೇ ಇರ್ತಾವೆ.
ಊರಿಗೆ
ಅಂತೂ
ನಂಗೆ ಬಾದಾಮ್ ಜ್ಯೂಸ್, ನಂಗೆ ಬಾದಾಮ್ ಜ್ಯೂಸ್, ಬಾದಾಮ್ ಜ್ಯೂಸ್.
ಹ್ಮ್
ಮೂರು ಮಂದಿ ಮೂರು ಮಂದಿ
ಹ್ಮ್ ಸರಿ ಆಯ್ತು.
ಚೇಂಜ್. ದುಡ್ಡು ಇಟ್ಕೋ.
ಹ್ಮ್
ಉಪ್ಪಿಟ್ಟು ಉಪ್ಪಿಟ್ಟು ತೊಂಬರ್ಲೇನ?
ಹಾ ತೊಂಬ.
ಉಪ್ಪಿಟ್ಟು ತೊಂಬರ್ಲಿ. ಉಪ್ಪಿಟ್ಟು.
ಹಸ್ಬೆಂಡ್ ಇವಾಗ ಏನಾದ್ರು ಟಿಫನ್ ತಗೊಂಬರ್ತೀನಿ ಅಂತೇಳಿ ಹೋಗ್ಯಾರ. ನೋಡಿದ್ರ ಬಸ್ ಸ್ಟಾರ್ಟ್ ಆಯ್ತು. ತಗೊಂತಾರೋ ಇಲ್ಲ ಏನ್ ಮಾಡ್ತಾರೋ ಗೊತ್ತಿಲ್ಲ. ನೋಡೋಣ ಏನಾಗ್ತೈತಿ ಅಂತ.
ಎಲ್ಲ ನಾನು
ಇನ್ನು ಎಲ್ಲಿ ಕಾಣಿಸವಲ್ಲ ನೋಡಿ, ಹೋಯ್ತು. ಪಪ್ಪ ಬರ್ಲಿಲ್ಲ. ಮಕ್ಕಳು ನೋಡ್ರಿ ಆಗ್ಲೇ ಮಕ್ಕೊಂಡ್ರು. ಅಲ್ಲಿ ಅನ್ವಿತ ನಿದ್ದೆ ಹೊಡ್ಯಾಕತ್ತಾಳ. ಇಲ್ಲಿ ಅರ್ವಿನ ನಿದ್ದೆ ಚಲೋ ಮಾಡ್ಯಾರ. ಇನ್ನು ಬಸ್ ಸ್ಟಾರ್ಟ್ ಆಗಿ ಒಂದ್ ಹತ್ತು ನಿಮಿಷನೂ ಆಗಿಲ್ಲ, ಆಗ್ಲೇ ನಿದ್ದೆ ಮಾಡಾಕತ್ತಾರ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಬ್ಯೂಟಿಫುಲ್ ವ್ಯೂ ಎಷ್ಟು ಮಸ್ತ್ ಕಾಣಕಂತೈತೆ ಅಂತ. ಸನ್ರೈಸ್ ಆಗಕಂತೈತಿ. ಮಾರ್ನಿಂಗ್ ಜಲ್ದಿ ನಾವು ಜರ್ನಿ ಮಾಡಿದ್ರ ಸೊ ಈ ಬ್ಯೂಟಿಫುಲ್ ವ್ಯೂನ ನಾವು ನೋಡಿ ಎಂಜಾಯ್ ಮಾಡ್ಬೋದು. ತಗೋ, ತ್ರೀ ಪ್ಲೇಟ್ಸ್ ತಗೊಂಬಾ.
ಹಾ.
ಒಂದ್ ಪ್ಲೇಟಿಗೆ ಎಷ್ಟು ಅಂತಂದ್ ಕೇಳಿ ಕೌಂಟ್ ಮಾಡಿ ತಗೊಂಬಾ ಅಮೌಂಟು.
ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲಿದ್ದೀವಿ ಅಂತಂದ್ರೆ ಯರಗಟ್ಟೆಗದಿ ನೋಡ್ರಿ. ಯರಗಟ್ಟಿಗೆ ಬಂದು ಈಗ ಬಸ್ ಸ್ಟಾಪ್ ಮಾಡೈತಿಲ್ಲಿ ನಾಷ್ಟಕ್ಕ. ಇಡ್ಲಿ ತಗೊಂಡ್ ಬಾ ಅಂತ ಹೇಳಿ ಕಳ್ಸೀನಿ. ಈಗ ಅನ್ವಿತನ ತೊಗೊಂಬರಕ್ ಹೊಂಟಾಳ. ಈಗ ಅನ್ವಿತನ ಕಳ್ಸೀನಿ, ನೋಡ್ಬೇಕು ಹೆಂಗ್ ತರ್ತಾಳೆ ಏನೋ ಅಂತ ಹೇಳಿ. ಅರ್ವಿನ್ ಗುಂಡು, ನಿದ್ದೆ ಆಯ್ತು?
ಹ್ಮ್ ಹ್ಮ್
ಫುಲ್ ಮಸ್ತ್ ನಿದ್ದೆ ಮಾಡ್ದ. ಇನ್ನೂ ನಿದ್ದೆ ಮಾಡ್ತಿದ್ದೆ ಆ್ಯಕ್ಚುಲಿ, ನಾನ ಎಬ್ಸಿದೆ, ಯಾಕಂದ್ರೆ ಯರಗಟ್ಟಿ ಬಂತಲ್ಲ, ವಾಶ್ರೂಮ್ ಅದು ಬರುವಲ್ರಕ್ಕ ಅಂತ ಅಂದ, ನಾಷ್ಟ ಅದು ಮಾಡೋಲ್ರಕ್ಕ ಅಂತ. ಈಗ ನಾಷ್ಟ ಮಾಡಬೇಕು. ಎಷ್ಟಾಗೈತೆ ಅಂತಂದ್ರೆ ನೋಡ್ರಿ, ಸೆವೆನ್ ಟ್ವೆಂಟಿ ಆಗೈತಿ.
ಸೆವೆನ್ ಟ್ವೆಂಟಿ.
ಒಂದು ತಾಸು ಇಪ್ಪತ್ತು ನಿಮಿಷದೊಳಗೆ ಯರಗಟ್ಟಿಗೆ ಬಂದು ರೀಚ್ ಆಗ್ಯಾವ ನೋಡ್ರಿ ಬೆಳಗಾವಿಯಿಂದ. ತಗೊಂಬಂದಿಪ್ಟ ನೋಡ್ರಿ, ತಗೊಂಬಂದ್ಲ ಅನ್ವಿತಾ ನಾಷ್ಟ.
ಹಾ.
ಇಡ್ಲಿ ಎಷ್ಟು ಪ್ಲೇಟ್ ತಗೊಂಬಂದಿ?
Three plate.
ಗರಂ ಅದಾವಿಲ್ಲ ನೋಡಿ, ಮುಖ ಮುಚ್ಕೋತಾನ.
ಗರಂ.
ತಗೋ ಒಂದು ಪ್ಲೇಟ್ ತಗೋ.
ಒಂದ್ ಪ್ಲೇಟಿಗೆ ಫೋರ್ಟಿ.
ಹ್ಮ್ ತೆಗೆದು ಕೊಡು.
ಫೋರ್ಟಿಗ ನಮಗ್ ಒಂದ್ ಪ್ಲೇಟಿಗೆ ಫೋರ್ಟಿ.
ಹ್ಮ್ ಮತ್ ಹೊಳ್ ಕಳ್ಸಿದ್ದೆ, ಒಂದ್ ಹರ್ದಿದ್ ನೋಡ್ ಕೊಟ್ಟಿದ್ರು. ಓಪನ್ ಮಾಡ್ಕೊಡು ಅರವಿನ್ಗ.
ನಾನು ಓಪನ್ ಮಾಡ್ತೇನೆ.
ಹ್ಮ್
ಹಿಂಗ್ ಲಾಕ್ ಮಾಡ್ಯಾರಂತ. ಚಟ್ನಿ ಫ್ರೀ ಹಾಕ್ಯಾರ.
ಹ್ಮ್ ತ್ರೀ ಪ್ಲೇಟ್ಸ್ ತಂದಿಲ್ಲ, ಅದಕ್ಕ ತ್ರೀ ಹಾಕ್ಯಾರ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಚಟ್ನಿ ಅಷ್ಟೊಂದೇನ ಇಷ್ಟ ಆಗ್ಲಿಲ್ಲ. ಸೊ ಸಾಂಬಾರ್ ಗರಂ ಐತಿ, ಸಾಂಬಾರ್ ಜೋಡಿನ ತಿನ್ನಾಕಂತೀವಿ ಇಡ್ಲಿ.
ಮಮ್ಮಿ, ಹೋಟೆಲ್ದನ್ನು ಇಡ್ಲಿ ದೊಡ್ಡ ಯಾಕಿರ್ತಾವು?
ಪ್ಲೇಟ್ ದೊಡ್ಡ ಇರ್ತಾವ, ಅದಕ್ಕೊಂದು ಸಾವಕಾಶ ತಿನ್ನು, ಮೈ ಮ್ಯಾಗ ಚೆಲ್ಕೋಬೇಡ್ರಿ ಹಗರ್ಕ.
ಅರ್ವಿನ. ಅರ್ಧಾನಿ ಅರ್ಧಾನ.
ಓಕೆ ಫ್ರೆಂಡ್ಸ್, ಈಗ ನಾಷ್ಟ ಆಯ್ತು. ಈಗ ಬಾದಾಮಿ ಹಾಲು ಕುಡಿಬೇಕು.
ಆಪಲ್ ಹೋಗುವ ನದಿ ಅಲ್ಲ, ಕೆರಿ. ನದಿ ಅದು, ಕೆರಿ ಅಲ್ಲ.
ನದಿ ಇದು, ಕೆರೆ ಅಲ್ಲ ಅದು. ಈಗೇನಿಲ್ಲ ನೋಡಿದ್ರಲ್ಲ ಫ್ರೆಂಡ್ಸು, ಹೊಳಿ ಅಂತೂ ಫುಲ್ ಆಗೈತಿ. ಲಾಸ್ಟ್ ಟೈಮ್ ಈ ರೂಟ್ ಒಳಗೆ ನಾವು ಜರ್ನಿ ಮಾಡಿದಾಗ ಹೊಳ್ಯಾಗ ನೀರನ್ನ ಇದ್ದಿದ್ದಿಲ್ಲ. ಈಗ ನೋಡ್ತಾ ಇರ್ಬೋದು, ಫುಲ್ ಅಂದ್ರೆ ಫುಲ್ ಐತಿ ಹೊಳಿ ತುಂಬ ನೀರು, ಮಸ್ತ್ ಕಾಣಕಂತಿತ್ತು ವ್ಯೂ ಅಂತೂ. ಸೊ ಆಲ್ಮೋಸ್ಟ್ ಈ ರೂಟ್ ಒಳಗೆ ಜರ್ನಿ ಮಾಡಿದಾಗ ಈ ವ್ಯೂನ ರೆಕಾರ್ಡ್ ಮಾಡಿರ್ತೀನಿ, ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡಿರ್ತೀನಿ. ರೆಗ್ಯುಲರ್ ನನ್ನ ವ್ಯೂವರ್ಸ್ ಯಾರೆಲ್ಲ ಅದಿರಿ ನೋಡಿರ್ಬೋದು ಅಂತ ಅನ್ ಅನ್ಕೊಂತೀನಿ. ಊರ ಹೆಸ್ರನ್ನು ಹೇಳೇನಿ. ಸೊ ನಿಮ್ಗೆ ಯಾರಿಗಾದ್ರೂ ನೆನಪಿದ್ರ ಇದು ಯಾವ ಊರು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಈ ಊರವರು ಯಾರೆಲ್ಲ ನನ್ನ ವ್ಯೂವರ್ ಸಬ್ಸ್ಕ್ರೈಬರ್ಸ್ ಅದಿರಿ ಅಂತ ಕೂಡ ಹೇಳ್ರಿ. ಸೊ ನೋಡ್ತಾ ಇರ್ಬೋದು, ರಿಯಲಾಗಿ ಮಾತ್ರ ಮಸ್ತ್ ಕಾಣಕಂದಿತ್ತು. ಅನ್ವಿತಾ ಅರವಿಂದ್ ಅಂತೂ ಮಸ್ತ್ ಎಂಜಾಯ್ ಮಾಡಾಕಂತಿದ್ರು ಈ ತುಂಬಿರೋ ಹೊಳೆನ ನೋಡಿ. ಹಂಗೆ ಕೋಟೆಗೋಡೆನೂ ರೆಕಾರ್ಡ್ ಮಾಡ್ಕೋಬೇಕು ಅಂಥೇಳಿ ಅಂದ್ಕೊಂಡೆ. ರೆಕಾರ್ಡ್ ಮಾಡಬೇಕು ಅಂತ ಮೊಬೈಲ್ ತೆಗ್ಗೋರಾಗ ಬಸ್ ಪಾಸ್ ಆಗೇ ಬಿಡ್ತು. ಜಸ್ಟ್ ಹೊಳಿ ಅಷ್ಟೇ ರೆಕಾರ್ಡ್ ಮಾಡ್ಕೊಂಡೆ ನೋಡ್ರಿ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ರಾಮದುರ್ಗ ಬಂದ್ವಿ. ಟೈಮು ಕರೆಕ್ಟಾಗಿ ಎಂಟು ಮುಕ್ಕಾಲು ಆಗೈತಿ. ಬೆಳಗಾವಿಯಿಂದ ಯರಗಟ್ಟಿಗೆ ಬರಕ ಎಷ್ಟು ಟೈಮ್ ಬೇಕಾಗುತ್ತೋ ಸೇಮ್ ಟೈಮ್ ಯರಗಟ್ಟಿಯಿಂದ ರಾಮದುರ್ಗ ಬರಕ ಬೇಕಾಯ್ತು ನೋಡ್ರಿ. ಒಂದು ಐದು ನಿಮಿಷ ಅಷ್ಟೇ ಹೆಚ್ಚು ಕಮ್ಮಿ ಆಗೈತಿ. ಸೊ ಇವಾಗ ರಾಮದುರ್ಗದಿಂದ ನೆಕ್ಸ್ಟ್ ಹೊಕ್ಕಿವಲ್ಲ, ಸೊ ಅಲ್ಲಿಗೆ ಎಷ್ಟು ಟೈಮ್ ಬೇಕಾಗುತ್ತೇನೋ ನೋಡಬೇಕು. ಒನ್ ಅವರ್ ಆಗ್ಬೋದು, ಒನ್ ಅವರ್ ಮ್ಯಾಗ ಆಗ್ಬೋದು ಅಂತ ಅನ್ಕೊಂಡಿನಿ. ನೋಡೋಣ ಏನಾಕೈತಿ.
ಮಮ್ಮಿ ಅರ್ವಿನಲ್ಲ
ಅರುಣ್ ಇಲ್ಲಿ ಮುಕ್ಕೊಂಡಣ, ಎಲ್ಲ ಹೋಗ್ತಾನಿವ?
ಕಳ್ಳಿ
ಹ್ಮ್ ಅರವಿಂದ್ ಇಲ್ಲ ನೋಡಿ,
ಜ್ಯೂಸ್ ತಗೊಂಡ್
ಜ್ಯೂಸ್ ಬೇಕಂತ ಅರವಿಂದ್ಗೀಗ.
ನಾನು ಇಟ್ಕೊತೀನಿ.
ಹ್ಮ್ ಸಾಮಲ್ ಬಿಸ್ಕೊಡ್ತೀನಿ. ಇದು ನೋಡಿ ಫ್ರೆಂಡ್ಸ್ ರಾಮದುರ್ಗ. ಸೊ ನೋಡ್ತಾ ಇರ್ಬೋದು, ರಾಮದುರ್ಗ ಈಗ ರೀಚ್ ಆಗಿವಿ. ಟೈಮ್ ಎಷ್ಟಾಗೈತಿ ಅಂತಂದ್ರ ನೈನ್ ತರ್ಟಿ ಆಗೈತಿ.
ಓಕೆ ಫ್ರೆಂಡ್ಸ್, ಫೈನಲಿ ಇವಾಗ ರೀಚ್ ಆದ್ವಿ ನೋಡ್ರಿ. ಇದು ಯಾವ ಊರು ಬಸ್ ಸ್ಟಾಪ್ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಬೆಳಗಾವಿಯಿಂದ ಈ ಊರಿಗೆ ರೀಚ್ ಆಗೋಕ್ಕೆ ನಾಲ್ಕು ಅವರ್ ಬೇಕಾಯ್ತು ನೋಡ್ರಿ. ಮಾರ್ನಿಂಗ್ ಟೈಮ್ ಜಲ್ದಿ ಅಲ್ವಾ, ಸೊ ಫೋರ್ ಅವರ್ ಒಳಗೆ ಬಂದುಬಿಡ್ತೀವಿ. ಸೊ ಇವಾಗ ಯಾವ ಊರಿಗೆ ಬಂದ್ವಿ ಅಂಥೇಳಿ ಹೇಳ್ರಿ ನೋಡೋಣ. ಆಲ್ಮೋಸ್ಟ್ ಈ ಬಸ್ ಸ್ಟಾಪ್ನ ನಾನು ತೋರಿಸಿರ್ತೀನಿ. ಇಲ್ಲಿಂದ ನಮ್ಮನ್ನ ಯಾರು ಇವಾಗ ಪಿಕ್ ಮಾಡ್ಕೊಳಕ್ಕೆ ಬರ್ತಾರ ಅಂಥೇಳಿ ವ್ಲಾಗ್ನ ಎಂಡ್ ತನಕ ನೋಡ್ರಿ.
ಯಾರು ಬಂದ್ರು ನೋಡಲ್ಲಿ, ಯಾರು ಬಂದ್ರ? ಆಗತ್ರಿ ಬೈಕ್ ಮ್ಯಾಗ ಎಲ್ಲಾರು ಅಷ್ಟ್ರು ಹೋಗಕ ಮತ್ತ ಹೆವಿ ಆಗಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ರೆಗ್ಯುಲರ್ ವ್ಯೂವರ್ಸ್ಗಂತೂ ಗೊತ್ತಿರ್ತೈತಿ. ಈ ವ್ಲಾಗ್ನ ಯಾರು ಫಸ್ಟ್ ಟೈಮ್ ನೋಡ್ತಿರ್ತಾರಲ್ಲ ಅವ್ರಿಗೆ ಗೊತ್ತಿರಂಗಿಲ್ಲ ನಮ್ಮನ್ನ ಯಾರು ಪಿಕ್ ಮಾಡಕ್ಕೆ ಬಂದಾರ ಅಂಥೇಳಿ. ಸೊ ನಮ್ಮನ್ನು ಪಿಕ್ ಮಾಡಕ್ಕೆ ಬಂದಿದ್ದು ನಮ್ಮ ತಂಗಿ ಹಸ್ಬೆಂಡ್. ಸೊ ನಮ್ಮ ಇದನ್ನ ನೋಡ್ರಿ, ನಮ್ಮನ್ನ ಇವಾಗ ಪಿಕ್ ಮಾಡಿಕೊಂಡು ಯಾವ್ರಿಗೆ ಕರ್ಕೊಂಡು ಹೊಂಟಾರ ಅಂತಂದು ಹೇಳ್ರಿ. ಈ ಬದಾಮಿ ಗುಡ್ಡ, ಸೊ ಈ ವ್ಯೂವೆಲ್ಲ ನೋಡಿದ್ರೆ ಆಲ್ಮೋಸ್ಟ್ ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಅಂತೂ ಗೆಸ್ ಮಾಡಿರ್ತೀರಿ ಇದು ಯಾವ ಊರು. ಇಲ್ಲಿಂದ ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೋದು. ಇದಕ್ಕೂ ಮೊದಲು ಈ ರೂಟ್ ಒಳಗೆ ಸುಮಾರು ಒಂದು ಟೂ ಟೈಮ್ ತ್ರೀ ಟೈಮ್ ಏನೋ ರೆಕಾರ್ಡ್ ಮಾಡ್ಕೊಂಡಿನಿ. ಈಗ ನೋಡ್ರಿ ನಾವು ಎಲ್ಲಿದ್ದೀವಿ ಅಂತಂದ್ರೆ ಬದಾಮಿ ಬನಶಂಕರಿ ಒಳಗೆ ಅದೇ ನೋಡ್ರಿ ಫ್ರೆಂಡ್ಸ್. ಸೊ ನೋಡ್ತಾ ಇರ್ಬೋದು ಬದಾಮಿ ಬನಶಂಕರಿ ಟೆಂಪಲ್ ಐತಿ. ಸೊ ಇಲ್ಲಿಂದನ
ಬದಾಮಿ ಬನಶಂಕರಿ ದೇವಿ ದರ್ಶನ ತಗೊಂಡು ನಮಸ್ಕಾರ ಮಾಡ್ಕೊಳ್ರಿ. ಒಳಗಂತೂ ಹೋಗೋಕ್ಕಾಗಿಲ್ಲ, ಬೈಕ್ ಮ್ಯಾಗನ ರೆಕಾರ್ಡ್ ಮಾಡ್ಕೊಂಡೇನಿ. ಸೊ ಈ ರೀತಿಯಾಗಿ ಹೊರಗಡೆಯಿಂದ ವ್ಯೂ ಐತಿ ನೋಡ್ರಿ ಫ್ರೆಂಡ್ಸ್. ಜನವರಿ ಒಳಗೆ ಜಾತ್ರೆ ಆಗುತ್ತಾ ಈ ಬನಶಂಕರಿ ದೇವಿ ಜಾತ್ರೆ. ಸೊ ನಮಗಂತೂ ಆ ಟೈಮ್ನಾಗ ಜಾತ್ರೆ ಬರಕ್ಕೆ ಆಗೋದನ ಇಲ್ಲ. ಯಾರೆಲ್ಲ ಬಂದಿರ್ತೀರಿ ಅಂತ ಹೇಳ್ರಿ.
ಸುತ್ತ ಹೊಡೆದ್ ಬಂದಿವಿ.
ತಗೋ ಅಂತ ಅದನ್ನ ಕೊಡ್ರಿ ಕೈ ಬಿಡ್ರಿ.
ಏ ಬ್ಯಾಡ ತಡಿ, ನಾನ್ ತಳಗಿಡ್ತೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈಗ ಎಲ್ಲಿಗೆ ಬಂದೀನಿ ಅಂಥೇಳಿ. ಈಗ ಅಂಕರ ಗೊತ್ತಾಗಿರ್ತೈತಿ ನಾನು ಎಲ್ಲಿ ಬಂದೀನಿ ಅಂತೇಳಿ. ತಂಗಿ ಕಡೆ ಬಂದೆ ನೋಡ್ರಿ. ಅಷ್ಟು ಒಂದು ಕ್ಲಿಪ್ಪಿಂಗ್ ಅಷ್ಟ ತಗೊಂಡು ಈಗ ನೆಕ್ಸ್ಟ್ ಎಲ್ಲಿಗೆ ಹೊಂಟೀನಿ ಅಂತ ಅಂದ್ರೆ ಒಟ್ಟಂದ್ರೆ ಒಟ್ಟ ಬಿಡವಲ್ರಿ. ಈಗ ಬಾ ಈಗ ಬಾ ಅಂಥೇಳಿ ಕರೆದ್ರು. ಅರ್ಜೆಂಟ್ಲಿ ಬಂದೆ ನೋಡ್ರಿ. ಮನೆ ಒಳಗೂ ಹೋಗಲಿಲ್ಲ, ಬ್ಯಾಗ್ ಅಷ್ಟೇ ಇಟ್ಟಿದ್ದು. ಸೊ ಇಟ್ಟು ಕಟ್ಟೆನ ಬಂದೆ. ಬಸ್ ಸ್ಟಾಪಿಂದನ ಡೈರೆಕ್ಟ್ ಇಲ್ಲಿಗೆ ಬಾ ಅಂತ ಅಂದ.
ಇವನ ಇವ ಕುರಿ
ಅಯ್ಯೋ ಐವತ್ತು ಕಮ್ಮಿ ಆದ್ರೆ ಇನ್ನ
ಬಿಸ್ಲಿಗ್ ತೇಕಾಕಂತಾವು.
ನೀರಾಡಿಕೆ ಆಗ್ಯಾವು. ಜೋಡಿಗೆ ಯಾರು ಇಲ್ಲ, ಬಂದ್ ಕಾಸ್ ಮರಿ ಮೇಸ್ರಿ.
ಹೌದ್ರಿ?
ಎಲ್ಲಾರು ಸಪೋರ್ಟ್ ಮಾಡ್ರಿ ಈಕಿಗೆ, ನಮ್ಮ ಅಕ್ಕಗ.
ಅಲ್ ಹಾ ಮತ್ತ ಇಷ್ಟ ಇರ್ಬೇಕು ಹಂಗಾದ್ರ. ಹಾ ನೋಡ್ರಿ, ನಮ್ ತಮ್ಮ ಈಗ ದನ್ ಬಜಾರ್ಕ ಬಂದನ ಕುರಿ ತಗೊಳಕ ಅಂತ ಹೇಳಿ. ಇಲ್ಲದ ನೋಡ್ರಿ ಕುರಿ, ಬಾಯಕ್ಕ ನೋಡಕಂತ ಅಂತ ಹೇಳಿ ಕರ್ದ. ಸೊ ಹಂಗಾಗಿ ಬಂದೇನಿ. ಆ ಈಗ ನೋಡ್ಕೊಂಡ್ ಹೊಂಟೆ ನೋಡ್ರಿ. ಏನು ಎತ್ತ ಅಂತಂದು ಹೇಳ್ತೀನಂತ ಮುಂದ ವ್ಲಾಗ್ ನೋಡ್ಕೊಂತ ಇರ್ರಿ. ಹಾಯ್ ನಮ್ಮ ವ್ಯೂವರ್ಸ್ಗೆ.
ಹಾಯ್.
ಸೊ ಈಗ ಇಲ್ಲಿ ತಂಗಿ ಕಡೆ ಬಂದೇನಲ್ಲ, ತಮ್ಮನೂ ಇಲ್ಲಿ ಕುರುಮರಿ ತೊಗೊಳಕ ಅಂಥೇಳಿ ಬಂದನ. ಆ್ಯಕ್ಚುಲಿ ನಮ್ಮ ಅಪ್ಪ ಅವ್ರನ್ನೂ ಅದರ ದನ್ ಬಜಾರ್ ಕಡೆ ಹೋಗ್ಯಾರ. ಸೊ ಈಗ ಅಪ್ಪ ಎಲ್ಲ ಯಾಕ ಬಂದು ಕುರುಮರಿ ನೋಡ್ಕೊಂಡು ಹೋಗುನು ಅಂತಂದು ಹೇಳ್ದ. ಸೊ ಹಾಗಾಗಿ ಬಂದೆ ನೋಡ್ರಿ. ನಮ್ಮ ಅಪ್ಪ ಅವ್ರಿಗೆ ನಾನು ಇಲ್ಲಿ ಬಂದಿರೋದು ಇವತ್ತು ಗೊತ್ತಾಗೋಂಗಿಲ್ಲ. ನಾವೆಲ್ಲರೂ ಸೇರಿ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಕ್ಕಂತೀವಿ, ನಾನು, ತಮ್ಮ ಮತ್ತು ತಂಗಿ ಮೂರು ಮಂದಿ ಸೇರಿ. ಸೊ ಈ ವಿಷಯ ಯಾರಿಗೂ ಗೊತ್ತಿಲ್ಲ ನಾವು ಇಲ್ಲಿಗೆ ಬಂದಿರೋದು. ಸೊ ನಾಳೆ ರಿವೀಲ್ ಮಾಡೋದೈತಿ. ನಾವು ಬಂದಿರೋ ಟೈಮ್ನಾಗ ಅಪ್ಪನೂ ಬಂದಾರ ನೋಡ್ರಿ ಊರಿಗೆ ಕುರುಮರಿ ತೊಗೊಳಕ ಅಂತೇಳಿ. ತಂಗಿ ಮನೆಗೆ ಹೋಗಿ ನಾಷ್ಟ ಮಾಡಾಕಂತಾರ. ಸೊ ಅದ ಟೈಮ್ನಾಗ ತಂಗಿ ಕಾಲ್ ಮಾಡಲು, ಅಪ್ಪ ಬಂದನಕ್ಕ ಮನೆಗೆ, ನೀವು ಅಲ್ಲೇ ನಿಂದ್ರಿ, ಹೋಗಿಂದ ಕಾಲ್ ಮಾಡ್ತೀನಿ, ಆನಂತರ ನೀವು ಮನೆಗೆ ಬರ್ರಿ ಅಂತಂದ್ರು ಹೇಳಿದ್ರು. ಮತ್ತು ಕಾಲೇಜ್ ಹತ್ರ ಒಂದು ಹಾಫ್ ಆನ್ ಅವರ್ ಅಲ್ಲೇ ವೇಟ್ ಮಾಡಿ ಈಗ ಬಂದ್ವಿ.
ಗೇಟ್ ಹಾಕ್ಬಿಟ್ಟಿನವ್ರನ್ನ
ಹ್ಮ್ ಒಂಟಿಗೆ
ತೆಗಿಯೋ. ಇವನ ಹಾಕ್ಯಾನ?
ಹ್ಮ್ ಅವಾಗೆಲ್ಲ ನೀವು ಹೋಗಿ ದಾರಿ ಗೊತ್ತಾಕೈತೇನ? ಅವರು ಅವರು ಕೆರೆ ಕೆಲ್ಸಕ್ಕೆ ಹೋಗ್ಯಾರ.
ಕೆರೆ ಕೆಲ್ಸಕ್ಕೆ ಹೋಗ್ಯಾರಂತ.
ಇನ್ನೇನು ಫೋನ್ ಹಚ್ಚಿದ್ಯಾ?
ಇವ್ವ ಎಷ್ಟು ಶೆಕಿ ನೋಡ್ರಿ. ಈಗ ನಮ್ಮ ಇದನ್ನ ಸಂಬಂಧರ ತಗೊಂಬರ್ಬೇಡ ಅಂತಂದ್ ಹೇಳಿದ್ನಲ್ಲ ಗುರು.
ಅವ್ರಿಗೆ
ಏನ್
ಅಯ್ಯೋ ತುಸ ಅಲ್ಲ, ಸಣ್ಣದ ಬಡ್ಲಿ ತಗೊಂಬಂದಾರ ನೋಡು.
ಅಯ್ಯೋ ಮಾಡಿ ಅವ್ರು ಬಂದ್ರ ಇಂಥದೊಂದ್ ಬಾಟ್ಲಿ ತಂದನ್ ಎರಡ್ ದಿನ ಕುಡಿದ್ರು ಅವ್ರು.
ಸಣ್ಣ ಬಡ್ಲಿ ತರ್ತಾನ ಅಂತ ಅನ್ಕೊಂಡು ನೋಡಿ ಹಿರೇ ಬಡ್ಲಿ ಹೊತ್ಕೊಂಬಂದಾನ.
ಮೊನ್ನೆ ದೀಕ್ಷಾ ಶರತ್ ಬಂದ್ರ ಅವ್ರಿಗೆ ಹಿರೇದೊಂದ್ ಬಾಟ್ಲಿ ಎರಡು ಎರಡು ದಿನ
ಹ್ಮ್ ಕುಡೀರಿ, ನಿಮ್ ಚಿಕ್ಕಪ್ಪ ನಿಮ್ಗೋಸ್ಕರ ತಗೊಂಬಂದ ನೋಡ್ರಿ, ಎಂಜಾಯ್ ಮಾಡ್ರಿ.
ಹಾಕಿ ಕೊಡು ಶಾಂತ.
ಇಲ್ಲ ಹಾಕಿನಿ.
ಕೊಡು ಅಂತ.
ತಗೋ ನೀನು.
ನಾವಲ್ಲೇ ನಾ ಕುಡಿಲವ.
ಕುಡಿಲ್ಲ ಗುರು ಹಾಕು.
ಒಟ್ಟ ಕುಡಿಯಲ್ಲ ನಾನು.
ಹಾಕು ಅವ್ರಿಗೆ, ಅವ್ರ ತುಂಬ ಹಾಕು, ಅವ್ರಿಗೆ ಹೊಟ್ಟೆ ತುಂಬ ಹಾಕೊಡ್ರಿ.
ತುಂಬಾ ಹಾಕೊಳಗ
ಊಟ ಮಾಡಬೇಡಿ ಅರಿನಾ, ಅರಿನಾ ಊಟ ಮಾಡಬೇಡ.
ಇಂಥವಿದ್ರ ಸಾಕು ಇವ್ರಿಗೂ. ಮತ್ ಇವ್ರು ಅದರ ಬಿತ್ತ.
ತೋರ್.
ಬಾಳ ಹೋಟೆಲ್ ಊಟ ಬಿಟ್ಟೆ, ಅದು ನಂಗೆ
ಹ್ಮ್ ನೀನು ಹಾಕಿ ನಂಗ ಅಕ್ಕಿನ.
ಚೋ.
ಇಲ್ಲವಾ?
ಹಾಕ್ಲಿ ನೀಟ್.
ಜುನು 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 ಆರೆಂಜ್ ಜ್ಯೂಸು ಇಲ್ಲ ಅಂತಂದ್ರ ಜೀರಾ
ಅನ್ವಿತಾಗ ಹಾಕಿನ, ಅನ್ವಿತಾರ ಆಯ್ ಮಾಡ್ರದು ಮತ್ತ ಕೋಲ್ಡ್ ಇರುವಾಗಲೇ ಆಯ್ ಮಾಡ್ರಿ.
ಜ್ಯೂಸು.
ಅನ್ಕ ಮಾಡಿದ್ದೆ ನಾನು ಅಪ್ಪಗಂತ ಹೇಳಿ, ಇವ್ರು ಬಂದ್ಬಿಟ್ಟೇನೆ ಹಾಕಿ ಕೊಟ್ಟೇನಿ.
ಹಾ
ಕುಡ್ದ ಕುಂತಾರ ಇವ್ರು ಇವಾಗ.
ಹೌದು, ಅಷ್ಟು ಆಗಿ ಮಾಡಿದ್ರಿನ?
ಹ್ಮ್.
ಗಂಟ್ಲ ಕಟ್ಟತ್ತಿದ್ದು ಕುಡಿಯಾಗ. ಹೆಂಗೈತಂತಾರ ಟೇಸ್ಟ್ ಮಾಡಿಲ್ಲ ಒಮ್ಮೆರ? ಟೇಸ್ಟ್ ಮಾಡ ಹಂಗಾದ್ರ.
ಒಮ್ಮೆ ಆವಾಗ ಮದ್ವೆಯಾಗ ಜೀರಾ ಯಾವ್ದ ಜ್ಯೂಸ್ ತಂದ್ ಕೊಟ್ಟಿದ್ರಲ್ಲ,
ನನ್ ಜಲ್ಲ
ಹ್ಮ್ ಹ್ಮ್ ಹ್ಮ್
ಅವಾಗಟ್ಟ ಕುಡ್ದಿರ ನೋಡ್.
ಜಲ್ಲ ಒಂದ್ ದಿವ್ಸ ಫ್ರೀಲೇ ಕುಡ್ದೆ
ಒಟ್ಟ ಇಲ್ಲ, ಅವ ಮುಂಚೆಕಿಂದನೂ ಕುಡ್ದಿಲ್ಲ ನಾನು. ಅದಕ್ಕ ಅಲ್ಲಿ ಅಲ್ಲಿ
ಹ್ಮ್ ಹ್ಮ್
ಮಮ್ಮಿ.
ಯಾವಾಗೂ
ನನ್ ಜಲ್ಲ ಒಂದ್ ದಿವ್ಸ
ಎಷ್ಟೋಗನ ಮಾಡಿದ್ದೆ, ತಿಂದಿನಿ.
ಹೆಂಗಾಗ್ಯಾವ ತಿಂದೇನ ಇಲ್ಲ? ತಗೋ ಇನ್ನೊಂದೆರಡು ಕೊಡು.
ಏ ಸಾಕು.
ಇದನ್ ತೊಂಬಾಗಲ್ಲ.
ನಾನು ಮೊನ್ನೆ ಎಷ್ಟ್ ತಕೊಂಡ ಮಾಡಿದ್ದೆ.
ಇವು ಮನ್ಯಾಗ ಮಾಡಿದಲ್ರಿ ಇವ?
ಹಾ ಮನ್ಯಾಗ ಮಾಡೇನಿ.
ಹಾ, ಹೌದ, ನೀ ರೌಂಡ್ ಆಗ್ಯಾವಲ್ಲ, ನೀಂಗರ ಚಂದ ಮಾಡಿದ್ದಿ ನೋಡ್ ರೌಂಡ್ ಆಗಿ.
ಅಯ್ಯೋ ರೌಂಡ್ ಆಗ್ಯಾವಲ್ಲ ನಮ್ಮ ಯಾವ್ದ.
ನೀವ್ ಹೆಂಗ್ ಮಾಡಿದ್ರಿ?
ಸಣ್ಣಗೆ ಪರ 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 ಈಚೆಗೆ ಇಟ್ಬಿಟ್ಟ ನಾ ಇಟ್ಟು ಚಂದಾಗ ರೌಂಡಾಗ ಚಕ್ಲಿ ಶೇಪ್ ಮಾಡ್ರಿ ಅಂತ ಅಂದ್ರ, ಏ ಗಣ ಬಿಗಿ ಐತಿ, ನಂಗ ಆಗುದಿಲ್ಲ, ಬರಾಬರ ಈಚಿಗೆ ಬರಾಬರ ಚ ಸಣ್ಣಗೆ ಹಂಗ ಈಚಿಗೆ.
ದೋಸೆ ಮಾಡ ನಾಷ್ಟ.
ಹ್ಮ್ ಆ
ಅಲ್ಲಿ ಒಳಗೆ ಇದಾಗೇನೋ ಇನ್ನೊಂದು ಯೂಸ್ ಅದ ತೊಂಬ ಬ್ಯಾಗ್ ಚೀಲ ತಮ್ಮ.
ಅಂದ್ರ ತಿನ್ನಾಕ ಪಳ್ಳಕ್ಕವಲ್ಲ
ನಿನಗ ತಗೊಂಬಂದಿ ನೀವನ್ನ ಮಾಡ್ಕೊಂಡ.
ಪಳ್ಳಕ್ಕವಲ್ಲ ನಾವ್ ಮಾಡೀನಿ. ಈ ಎರಡ್ ಬರೇ ಮೂರ್ ಬರೇ ಮಾಡೀನಿ ಈಗ.
ಹೆಂಗಾಗ್ಯಾವ ನೋಡವ ಹಂಗಾರ. ಅಷ್ಟೊಂದ್ ಬಾಳ ಏನ್ ಪಳ್ಳಾಗಿಲ್ಲ
ಹ್ಮ್
ಹಾಳಲ್ಲ ಗಟ್ಟದವ,
ಇದಾಗಿ. ಹ್ಮ್
ಹಾ, ನಮ್ಮ ಪಳ್ಳಿದ್ದು ಬಾಯಿ ಊಟಕ.
ಗಟ್ಟದ.
ಹ್ಮ್
ಅಪ್ಪ ಬಂದಿದ್ನ, ಅಪ್ಪಗ ಹಾಕೊಟ್ನ್ಯಾ ಒಂದೆರಡು.
ಹ್ಮ್ ಹ್ಮ್
ಅವ ಹಲ್ಲಿ ಯಾವಾಗ ಬರ್ಬೇಕು
ಇವು ಅಪ್ಪನ ಹಲ್ಲಿಗೆ ಬರಂಗಿಲ್ಲ ಅನ್ಸುತ್ತ.
ಹೇಳ್ರಿ.
ಅಂತೀನಿ.
ಹ್ಮ್ ಇವು ಹೆಂಗಾಗ್ಯಾವ ನೋಡು.
ಓ ಎಣ್ಣಿ ಅದ್ರಾಗ ಐತಿ, ಅದನ್ನ ತೆಗೆದ್ ಅದಕ್ ಹಾಕಿನಿ.
ಹ್ಮ್ ಇವು ಹೆಂಗ?
ಎಣ್ ಎಣ್ಣಿನ ಆಗಿದ್ದು.
ಇವು ಪಳ್ಳಾಗಿಲ್ಲವ,
ಹ್ಮ್
ಕುಟುಂಬ ಅಂತಾವ.
ಇವು ಸ್ವೀಟ್ ಅನವ, ಸ್ವೀಟ್ ಇಲ್ಲವ?
ಪಳ್ಳಾಗ್ಬೇಕು.
ಹ್ಮ್
ಹ್ಮ್
ಸ್ವೀಟ್ ಅಂದ್ರೆ ಹೋಗ್ಬಿಡ.
ಏ ಬಾ ಸ್ವೀಟ್ ಆಗಿಲ್ಲ ನೋಡಿದ್ರು.
ಹ್ಮ್
ಇದು
ಹ್ಮ್ ಚಲೋ ಶಂಕರಪಾಳೆ ಥರ.
ಶಂಕರಪಾಳೆ ಇವು. ಹಾ, ಇದು ಸೋಡಾ ಪುಡಿ ಹಾಕ್ಬೇಕು ಒಂದಿಟ.
ಯಾವ್ದಕ್ಕೂ ಸೋಡಾ ಪುಡಿ ಹಾಕಿಲ್ಲ. ನೀನ್ ಸಾಮಾನ್ ಮಾಡಿನಲ್ಲ, ಅದಕ್ಕೂ ಸೋಡಾ ಪುಡಿ ಹಾಕ್ಲಿಲ್ಲ ನಾನು. ಪ್ರೆಗ್ನೆಂಟ್ ಇದ್ರ ಸೋಡಾ ಪುಡಿ ತಿಂತಾರ ಇಲ್ಲಿ ಬಿಡ ಅಂತಂದ.
ಹ್ಮ್ ತಿಂತಾರೆ ಹಾಕ್ತೀನಲ್ಲ, ಮತ್ತ ಅಂಗಡ್ಯಾಗ ಹೋಟೆಲ್ನಾಗ ಹಾಕಿರ್ತಾರ.
ಕಡ್ಯಾಗ ಬರಂಗಿಲ್ಲ ತಗೋರಪ್ಪ, ಕಡ್ಯಾಕನ ಬರಂಗಿಲ್ಲ ಇವನ್ನ,
ಹ್ಮ್ ಹೊಟ್ಟೆ ಉಬ್ಸುತ್ತಿಲ್ಲ ಸ್ವಲ್ಪ ಅದ,
ಹ್ಮ್
ಕಡ್ಯಾಕನ ಬರಂಗಿಲ್ಲ ತಗೋ.
ಅದಕ್ಕೆ ಹಾಕ್ಲಿಲ್ಲ.
ಪಾಠ ಹಾಕ.
ನೆನಪಾಗಿತ್ತು ಬಿಡ ಹಾಕ್ಬೇಕಂತಂದ.
ಅದು ದಾಸ್ ಮಾಡ.
ದೋಸೆ ಬೇಡ.
ಮಸಾಲೆ ದೋಸೆ.
ಬ್ಯಾಡ, ಮಮ್ಮಿ ದಿನ ಮಾಡ್ತಾಳ ಸಂಡೆ.
ಹೌದಾ? ಇಡ್ಲಿ ಇಡ್ಲಿ.
ಇಡ್ಲಿ ಮುಂಜಾನೆ ತಿಂದು ಮಂದೆವು.
ಮತ್ತೇನ್ ಬೇಕು?
ನಿಮ್ ಚಿಕ್ಕಪ್ಪ ವೆರೈಟಿ ವೆರೈಟಿ ಕೇಳಾಕತ್ತಾನು.
ತಾಲಿಪಟ್ಟಿ ತಾಲಿಪಟ್ಟಿ ತಾಲಿಪಟ್ಟಿ.
ತಾಳಿ ಬಟ್ಟೆ ಈಗ ಮೊನ್ನೆ ತಿಂದೆವು.
ಉತ್ತಪ್ಪ.
ಉತ್ತಪ್ಪ ಹೋಟೆಲ್ ಒಳಗ್ ತಿಂದೆವು.
ಮತ್ತೇನ್ ಬೇಕು?
ನಮ್ಗೆ ಪಾವ್ ಭಾಜಿ ಬೇಕಾ?
ಪಾವ್ ಬಜ್ಜಿ ಸಿಗ್ತಾವ, ಅಲ್ಲಿ ಸಿಗ್ತಾವ.
ಸಿಗಂಗಿಲ್ಲ ಅದು. ಪಾವ್ ಭಾಜಿ.
ಮೈಸೂರು ಬಜ್ಜಿ ಅಂದ್ರೆ ರವೆ ಇರ್ತಾವ.
ಹ್ಮ್ ಹ್ಮ್
ಅಲ್ಲ ಅಲ್ಲ ಅಲ್ಲ, ಇವು ಬೇರೆ ಪಾವ್ ಬಜ್ಜಿ, ಮೈಸೂರು ಬಜ್ಜಿ, ಅವು ರೌಲೆ ಬಜ್ಜಿ ಮಾಡಿರ್ತಾರ.
ಪಾವ್ ಬಜ್ಜಿ ಅಂದ್ರೆ ಏನು? ರೌಂಡ್ ಅಲ್ಲಿ ಇರ್ತಾವ, ಸ್ವೀಟ್ ಇರ್ತಾವ.
ಪಡ್ಡ ಮಾಡಬಾ.
ಕಮ್ಮಿ ಆಗೈತೆ ಅಂತ ಅನ್ಸಿಲ್ಲ ಬಿಡು, ಬರೋಬ್ಬರಿ ಅನ್ಸೈತೆ ನಮ್ಮ ಖಾರ ಉಪ್ಪು.
ಉಪ್ಪು ಕರೆಕ್ಟ್ ಐತಿ, ಖಾರ ಇಲ್ಲ.
ಹ್ಮ್ ಖಾರ ಹೆಚ್ಚು ತಿಂತೀಯ ನೀನು?
ನಾವು ಖಾರ ತಿಂತೇವ.
ತಗೋತೀನ. ಅದಕ್ಕಿಂತ ನಂಗೆ ಅಷ್ಟ ಆಗ್ಯಾವ.
ನಂಗೂ.
ಏನ್ ಮಾಡಕತ್ತಿಲ್ಲ?
ಸ್ವೀಟ್ ಸ್ವೀಟ್ ಅದು.
ಹ್ಮ್ ಹ್ಮ್ ಅವಾಗ ದೋಸೆ ಬೇಕಂತ, ಎರಡು ದೋಸೆ.
ಪಡ್ ಮಾಡಕಂತಿ? ಯಾರಿಗೆ? ಗುರುಗ?
ಹ್ಮ್ ಮುಂಜಾನೆ ಕೇಳೋಗ್ಯ, ನಂಗೆ ದೋಸೆ ಕೊಡು ನೀನು, ಪಡ್ಡು ಬೇಡ ನಂಗ.
ಪಡ್ ಇಷ್ಟ ಇಲ್ಲನ?
ಪಡ್ಡು ಇಡ್ಲಿ ಇಷ್ಟ ಇಲ್ಲ.
ಬರೀ ದೋಸೆ. ಹ್ಮ್ ಹ್ಮ್ ಏನಿದು ಇಷ್ಟು ದೊಡ್ಡದು ಸಂಗೊಳ್ಳಿ ರಾಯಣ್ಣ?
ನೋಡು ನೋಡವ,
ಒಲ್ಲೆ ನಾನು ಇಷ್ಟು ದೊಡ್ಡದು,
ತಂದ್ ಜಗಲಿ ಮುಂದಿಟ್ ಬಿಟ್ಟಾನ. ಆ ಪೂಜೆ ಮಾಡಾಕರ ಬರ್ಲ, ಏನೂ ಇಲ್ಲ.
ಬಾಳ ದೊಡ್ಡದಾಗ್ತಿದ್ದು.
ಅದಕ್ಕೆ ಅಲ್ಲಿ ಇದ್ರ ತಂದ್ವಿ ಬನಶಂಕರ.
ಹೌದು,
ಸೋಕೇಶ್ ಗಿಡ ಸೋಕೇಶ್ ಪಕೇಶ್.
ಮನಗನ್ ದೊಡ್ಡದೈತವ ಇದು ಸಂಗೊಳ್ಳಿ ರಾಯಣ್ಣ.
ಹ್ಮ್
ನೋಡ್ರಿ ಫ್ರೆಂಡ್ಸ್, ಎಷ್ಟು ದೊಡ್ಡದು ತಗೊಂಬಂದಾರ ರಾಯಣ್ಣನ ವಿಗ್ರಹ.
One, two,
ಒಂದ್
ಪೂಜೆ ಮಾಡಾಕ ಬರ್ಲ ಹಂಗತೆ ದೊಡ್ಡದೈತಿ.
five,
ಹ್ಮ್
ನಾ ಅಲ್ಲೇ ಇಡು ಮಾಡ್ದಾಗ ಎಲ್ಲರ ಅಂತ ನಾನ್ ತಂದ್ ಜೋಗ್ಲಿ ಮುಂದೆ.
ಒಂದ ತಗೊಂಬ ನಾನು. ಎಷ್ಟು ರೂಪಾಯಿ ಅದ?
ನಾಲ್ಕುನೂರು ರೂಪಾಯಿ ಎತ್ತದನು ತೋಲಾಕತ್ತಿದ್ದ.
ಹ್ಮ್
ಅವನ್ ತಂದ್ ಎಲ್ಲಿ ಇಡ್ತಿದ್ನ?
ಮೇಲೆ ಹಿಡ್ದಿದ್ನ. ಪೆನ್ ಮುಂದ ಕುಂತ್ ಬಿಟ್ಟಿಯಲ್ಲ ಮೀತ.
ಫ್ಯಾನ್ ಮ್ಯಾಗ ನಮಗ್
ಅಷ್ಟು ಪೆನ್ಗಳಿಗೆ ಅಷ್ಟು ಸಮೀಪ ಬಡಿಸ್ಕೋಬಾರ್ದು. ಹಾ ಹಾ ಹ್ಮ್ ನಾನು ಉಣ್ತೀನಿ, ನೀನ
ನೀನು ನಾ ಆಗೈತವ ನಂದು.
ನಾನು ಜೋಡಿ ಮಾಡ್ಬಾ.
ನಾವಲ್ಲ ಸಾಕು, ನಾನು ಆಗಲ್ಲ ತಿಂದ. ನಾವು ಕೊಡೋ ಅಲ್ಲ,
ನೀನು ಅಯ್ಯೋ
ತಿನ್ ಗುರು.
ಸಾಕು ಸಾಕು, ನಾವಲ್ಲ.
ಯಾವಾಗ ತಿಂದಿರಿ?
ಆಗಲ್ಲ, ನಾನು ಚಂದ ಸ್ವಲ್ಪ ಇಬ್ರು ತಿಂದ ಹೋಗಿ.
ಹೌದನ್ನ? ನೀನು ತಗೋ.
ತೋ ಮತ್ತಿಂತು.
ಆಮೇಲೆ ಯಾವಾಗ ಉಂತಿ? ಉಣ್ಬೇಕಿಲ್ಲ ಈಗ ಆರ್ತವ ಪಡ್. ಈ ಯಾಕ ಈಗ ಏನಾಗೈತೆ? ಹೊಟ್ಟೆ ತುಂಬ್ತಾನ? ಒಳಗಾರ ಇಡುವಾಗ ಮತ್ತ.
ಬಿಸಿರ್ತಾವ.
ಹ್ಮ್ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ ಈಗ ನಾಷ್ಟ ಮಾಡಕತ್ತೀನಿ ನೋಡ್ರಿ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇವಾಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. ವ್ಲಾಗ್ ಈಗ ಲೆಂತಿ ಆಗೈತಿ. ಸೊ ಹಾಗಾಗಿ ಇನ್ನು ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಮಸ್ತ್ ಮಸ್ತ್ ಬರುವದವು, ಯಾರು ಮಿಸ್ ಮಾಡ್ಕೋಬೇಡ್ರಿ. ಡೈಲಿ ವ್ಲಾಗ್ನ ವಾಚ್ ಮಾಡ್ಕೊತ ಇರಿ. ಸೊ ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.